ನಮಸ್ಕಾರ ಎಲ್ಲರಿಗೂ. ಈ cesarean delivery ಆದಮೇಲೆ ಯಾವ ಎಲ್ಲ ಆಹಾರಗಳನ್ನ ಸೇವಿಸಬೇಕು ಅಂತ ನಿಮ್ಮ ಡಾಕ್ಟರ್ ಸಜೆಸ್ಟ್ ಮಾಡಿರ್ತಾರೆ, ಹಾಗೆ ಅಮ್ಮ ಅಜ್ಜಿ ಕೂಡ ಹೇಳ್ಕೊಟ್ಟಿರ್ತಾರೆ. ಯಾವ ಆಹಾರ ಸೇವಿಸಬೇಕು ಅನ್ನೋದು ಎಷ್ಟು ಮುಖ್ಯ ಆಗಿರುತ್ತಲ್ಲ, ಅಷ್ಟೇ ಮುಖ್ಯವಾಗಿ ಯಾವ ಆಹಾರ ಸೇವಿಸಬಾರ್ದು, ಯಾಕೆ ಸೇವಿಸಬಾರ್ದು, ಆಹಾರ ಸೇವಿಸಿದ್ರೆ ನಿಮ್ಮ ಆರೋಗ್ಯಕ್ಕೆ ಮತ್ತೆ ನಿಮ್ಮ ಮಗುವಿನ ಬೆಳವಣಿಗೆಗೆ ಏನೆಲ್ಲ ತೊಂದರೆ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇನ್ನೂ ಏನಾದರೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. So foods to be avoided after C section delivery. ಮೊದಲನೇದು ಪಲ್ಸಸ್, ಬೇಳೆಕಾಳುಗಳು. ಏನಪ್ಪಾ ಈ ಬೇಳೆಕಾಳಲ್ಲಿ ಎಷ್ಟೊಂದು ಪ್ರೋಟೀನ್ಸ್ ಇರುತ್ತೆ, ಇವ್ರು ನೋಡಿದ್ರೆ ಬೇಳೆಕಾಳನ್ನೇ ತಿನ್ನಬಾರ್ದು ಅಂತ ಅಂತಿದಾರಲ್ಲ ಅಂದ್ರೆ ನಿಮ್ಗೆ ಅನಿಸ್ತಿರ್ಬೋದು. ಹೌದು, ಈ ಬೇಳೆಕಾಳಲ್ಲಿ ಪ್ರೋಟೀನ್ಸ್ ಹೆಚ್ಚಾಗಿದ್ರೂ ಕೂಡ ಈ ಕಡಲೆಬೇಳೆ, ತೊಗರಿಬೇಳೆ, ಚನ್ನಕಾಳು, ಮೂಂಗ್ ದಾಲ್ ಇವೆಲ್ಲ ಸ್ಟಾರ್ಟಿಂಗ್ ಸಿಸರಿನ್ ಡೆಲಿವರಿಯಲ್ಲಿ ತಿನ್ನಕ್ಕೆ ಹೋಗ್ಬಾರ್ದು. ಅಂದರೆ ಡೈಜೆಷನ್ಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅಂದರೆ ಹೊಟ್ಟೆ ಒಳಗಡೆ ಡೈಜೆಷನ್ ತಗೊಳ್ಳೋದಕ್ಕೆ, ಡೈಜೆಷನ್ ಆಗೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಒಬ್ಬೆ ಹೊಟ್ಟೆ ಉಬ್ರಿಸ್ಕೋಬೋದು, ಹೊಟ್ಟೆ ನೋವು ಆಗ್ಬೋದು, ಅಥವಾ ಗ್ಯಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ನಿಮ್ಗಲ್ದಲೇ ನಿಮ್ಮ ಮಗುಗೂ ಕೂಡ ಹೊಟ್ಟೆ ನೋವು ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಒಂದು ನಲ್ವತ್ತು ದಿನಗಳ ಕಾಲ ಆದ್ರೂ ಈ ಎಲ್ಲ ಪಲ್ಸಸ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ತಾ ಬನ್ನಿ. ಒಂದ್ ಎರಡು ಮೂರು ವಾರ ಆದ್ರೂ ಅಟ್ಲೀಸ್ಟ್ ಸ್ಟ್ರಿಕ್ಟ್ ಆಗಿ ಅವಾಯ್ಡ್ ಮಾಡಿ. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಇಂಟ್ರಡ್ಯೂಸ್ ಮಾಡ್ಕೊತಾ ಹೋಗ್ಬೋದು. ಎರಡನೇದು ಫ್ರೂಟ್ಸ್. ಅಂದ್ರೆ ಈ ಸಿಟ್ರಸ್ ಫ್ರೂಟ್ಸು ಅಂದ್ರೆ ಮೋಸಂಬಿ, ಆ, ನಿಂಬೆಹಣ್ಣು ಅಥವಾ ಆರೆಂಜ್ ಇರ್ಬೋದು. ಇದ್ರಲ್ಲೆಲ್ಲ ಜಾಸ್ತಿ ಸಿಟ್ರಿಕ್ ಆಸಿಡ್ ಇರುತ್ತೆ. ಸೊ ಈ ಸಿಟ್ರಿಕ್ ಆಸಿಡ್ ಫುಡ್ಸ್ನ ಅಥವಾ ಫ್ರೂಟ್ಸ್ನ ತಿನ್ನೋದ್ರಿಂದ ನಿಮ್ಮ ಹೊಟ್ಟೆ ಒಳಗಡೆ ಸಿಟ್ರಿಕ್ ಆಸಿಡ್ ಅಸಿಡಿಟಿ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ನಿಮ್ಗೆ ಅಸಿಡಿಟಿ ಆಗ್ಬೋದು ಅಥವಾ ನಿಮ್ಮ ಮಗುಗೂ ಅಸಿಡಿಟಿ ಅಂದರೆ ಹೊಟ್ಟೆ ಉಬ್ಬೋದು, ನೋವಾಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಈ ಸಿಟ್ರಿಕ್ ಆಸಿಡ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಮೂರನೇದು ವೆಜಿಟೇಬಲ್ಸ್. ಅದರಲ್ಲಿ ಕ್ಯಾಬೇಜು, ಬ್ರೋಕಲಿ, ಗೆಡ್ಡೆಗೆಣಸು, ಆಲೂಗಡ್ಡೆ, ಗೆಣಸು. ಸೊ ಇವಿಷ್ಟನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಗೆಡ್ಡೆ ಗೆಣಸು ಅಂದರೆ ಪೊಟ್ಯಾಟೋಸು, ಸ್ವೀಟ್ ಪೊಟ್ಯಾಟೋಸ್ ಇರುತ್ತಲ್ಲ, ಡೈಜೆಷನ್ಗೆ ತುಂಬ ಹೆವಿ ಆಗುತ್ತೆ. ಅಂದರೆ ಅಟ್ಲೀಸ್ಟ್ ಫೋರ್ಟಿ ಡೇಸ್ ತನಕ ಆದರೂ ಇದನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಸೊ ಇವೆಲ್ಲ ತರಕಾರಿನ ಸೇವಿಸೋದ್ರಿಂದ ನಿಮ್ಮ ಹೊಟ್ಟೆಯಲ್ಲಿ ಜಾಸ್ತಿ ಗ್ಯಾಸಿ ಫೀಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹೊಟ್ಟೆ ಉಬ್ಸೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಈ ತರಕಾರಿಗಳನ್ನ ಅವಾಯ್ಡ್ ಮಾಡೋದು ಒಳ್ ತುಂಬ ಒಳ್ಳೇದಾಗತ್ತೆ.
Next one, ತುಂಬ ತಂಪನೆಯ ಜ್ಯೂಸ್ ಆಗಿರ್ಬೋದು ಅಥವಾ ಮೊಸರಾಗಿರ್ಬೋದು, ಇದನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಫ್ರೂಟ್ ಜ್ಯೂಸಸ್ ಅಂದರೆ ಫ್ರೆಶ್ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡು ಸೇವಿಸೋದು ಒಳ್ಳೆಯದು. ಅಂದರೆ ರೂಮ್ ಟೆಂಪ್ರೇಚರಲ್ಲಿರೋ ಜ್ಯೂಸಸ್ನ ಸೇವಿಸ್ತಾ ಬರಬೇಕು. ಅದು ಫ್ರಿಜ್ಜಲ್ಲಿ ಇಟ್ಟು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಕುಡಿಯೋದು ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿರೋ ಮೊಸರನ್ನ ಸೇವಿಸೋದು ಒಳ್ಳೆಯದು. ಐಸ್ ಕ್ಯೂಬ್ಸ್ ಆಯಿತು, ಫ್ರಿಡ್ಜ್ ವಾಟರ್ಸ್ ಆಯಿತು, ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಇದರಿಂದ ನಿಮ್ಮ ಹೊಟ್ಟೆ ಅಂದರೆ ಊಟ ಎಲ್ಲ ಬಿಸಿ ಮುಖಾಂತರ ತಗೊಂತಿರ್ತೀರ, ಸೊ ಅದು ಬಿಸಿ ಆಗಿರುತ್ತೆ, ಇದು ತುಂಬ ತಂಪಾಗಿರುತ್ತೆ. ಸೊ ಈ ರೀತಿ ತುಂಬ ಟೆಂಪ್ರೇಚರ್ ವೇರಿಯೇಷನ್ ಆಗೋದ್ರಿಂದ ನಿಮ್ಮ ಹೊಟ್ಟೆಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ನಿಮ್ಮ ಮಗು ಕೂಡ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬೇಗ ಅಂದರೆ ಬಾಡಿ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ರೂಮ್ ಟೆಂಪ್ರೇಚರಲ್ಲಿರೋ ಆಹಾರ ಆಯಿತು, ನೀರನ್ನು ಸೇವಿಸ್ತಾ ಬಂದರೆ ನಿಮ್ಮ ಆರೋಗ್ಯಕ್ಕೆ ಮತ್ತು ನಿಮ್ಮ ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. Next one, too spicy food. So ತುಂಬ ಸ್ಪೈಸಿ ಆಹಾರನ ಸೇವಿಸೋದ್ರಿಂದನೂ ನಿಮ್ಮ ಹೊಟ್ಟೆಲಿ ಗ್ಯಾಸ್ ಆಗೋ ಚಾನ್ಸಸ್ ಇರುತ್ತೆ, ಹೊಟ್ಟೆ ಉಬ್ಸುತ್ತೆ, ಮತ್ತು ಎದೆ ಆಹಾರ ಎದೆ ಉರಿಯೋಕೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಸ್ಪೈಸಿ ಫುಡ್ಸ್ನ ನಾವು ಸೇವಿಸೋದ್ರಿಂದ ಹಾಲು ಟೇಸ್ಟ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಸೊ ಮಗು ಹಾಲನ್ನ ನಿ ಬೇಡ ಅಂತ ಹೇಳಿ ನಿರಾಕರಿಸೋ ಚಾನ್ಸಸ್ ಇರುತ್ತೆ, ಮತ್ತು ನಿಮ್ಮ ಮಗು ಕೂಡ ಸ್ವಲ್ಪ ಗ್ಯಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ತುಂಬ ಸ್ಪೈಸಿ ಆದಂತಹ ಆಹಾರನ ಆದಷ್ಟು ನಲವತ್ತು ದಿನಗಳಾದರೂ ಅವಾಯ್ಡ್ ಮಾಡ್ತಾ ಬನ್ನಿ. ನಿಮಗೆಲ್ಲ ತಿನ್ನಬೇಕು ಅನಿಸ್ತಾ ಇರುತ್ತೆ, ಆದರೆ ಈ ಸಮಯದಲ್ಲಿ ನಿಮ್ಮ ಆರೋಗ್ಯಕ್ಕಿಂತ ನಿಮ್ಮ ಮಗುವಿನ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಗೆಲ್ಲ ಅಂದ್ರೂ ಮಗುವಿಗೋಸ್ಕರನಾದರೂ ಸ್ವಲ್ಪ ದಿನದ ಮಟ್ಟಿಗೆ ಅದನ್ನು ಸ್ಯಾಕ್ರಿಫೈಸ್ ಮಾಡ್ಕೊತಾ ಬನ್ನಿ. ಇದರಿಂದ ನೀವು ಕೂಡ ಬೇಗ ರಿಕವರ್ ಆಗ್ತಾ ಬರ್ತೀರಾ, ಮತ್ತು ಮಗುವಿನ ಬೆಳವಣಿಗೆ ಕೂಡ ಚೆನ್ನಾಗಿ ಆಗ್ತಾ ಬರುತ್ತೆ. ಸೊ ಇದಿಷ್ಟು ಆಹಾರನ ಸ್ವಲ್ಪ ದಿನ ಆದರೂ ಮಿತವಾಗಿ ಇಡಬೇಕಾಗತ್ತೆ, ನಲ್ವತ್ತು ದಿನ ಮಿತಿಯಾಗಿ ಇಡಬೇಕಾಗತ್ತೆ. ಸೊ ಇದರಿಂದ ನಿಮಗೂ ಮತ್ತು ನಿಮ್ಮ ಮಗುವಿನ ಆರೋಗ್ಯಕ್ಕೂ ಸಹಾಯ ಆಗ್ತಾ ಬರುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಈಗ ಕೊಟ್ಟಿರೋ ಮಾಹಿತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.